ಸಚಿವ ಡಿ. ಸುಧಾಕರ್ ರಾಜೀನಾಮೆ ನೀಡಬೇಕೆಂದು ಕಾಂಗ್ರೆಸ್ನ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ ಆಗ್ರಹ ಮಾಡಿದ್ದಾರೆ. ಹೊಳಲ್ಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸಂಜೆ ಐದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್. ಟಿ. ಹನುಮಂತಪ್ಪ ಅವರು ಮಾತನಾಡಿದ್ದು, ಬಿ.ದುರ್ಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಯನ್ನು ಬೆಂಬಲಿಸಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯನ್ನು ಸೋಲಿಸಿದ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಿ. ಸುಧಾಕರ್ ಇವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಪ್ರವಾಸಿ ಮಂದಿರದಲ್ಲಿ ಪಕ್ಷದ ಕಾರ್ಯಕರ್ತರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದ್ದು, ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಎಂದು ನಾವೆಲ್ಲ ಹಗಲು ಇರುಳು ಪಕ್ಷದಲ್ಲಿ ಕೆಲಸ ಮಾಡಿದ್ದೇವೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿ. ಸುಧಾಕರ್ ಪಕ್ಷದ ವಿರುದ್ಧ ನಿಲ್ಲುತ್ತಿದ್ದಾರೆ. ಇದರಿಂದಾಗಿ ಪಕ್ಷ ಉದ್ಧಾರವಾಗುತ್ತಿಲ್ಲ. ಇನ್ನು ಪಕ್ಷ ವಿರೋಧಿಗಳನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೆಂದು ಸಚಿವ ಡಿ. ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ತಕ್ಷಣವೇ ಜಿಲ್ಲಾ ಉಸ್ತುವಾರಿ ಸಚಿವ ಡಿ. ಸುಧಾಕರ್ ರಾಜೀನಾಮೆ ನೀಡಬೇಕು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಕ್ಷಮೆ ಯಾಚಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಅವರ ವಿರುದ್ಧ ಕೆಪಿಸಿಸಿಗೆ ದೂರು ಸಹ ನೀಡುತ್ತೇವೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಮಜರ್ ಉಲ್ಲಾ ಖಾನ್, ಯುವ ಘಟಕದ ಅಧ್ಯಕ್ಷ ರಂಗಸ್ವಾಮಿ, ಪುರಸಭೆ ನಾಮನಿರ್ದೇಶಕ ಸದಸ್ಯ ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು.
ಹೇಳಿದ್ರು ಅಂದ್ರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಡಿ ಸುಧಾಕರ್ ಅವರು.
ಮತ್ತು ಶಾಸಕ ಶಾಸಕ ಒಳ ಒಪ್ಪಂದ.
ಡಿ ಸುಧಾಕರ್ ಅವ್ರಿಗೂ ಮತ್ತು ಈ ಹೊಳಲ್ಕೆರೆ ತಾಲೂಕಿನ ಶಾಸಕರಾದಂಥ ಎಂ ಚಂದ್ರಪ್ಪನವ್ರಿಗೂ ಅವಿನಾಭಾವ ಸಂಬಂಧ. ಅವರು ಫೋನು ಇವ್ರ ಫೋನ್ ಕಾಲ್ ರಿಜಿಸ್ಟರ್ ತೆಗ್ಸಿದ್ರೆ ಗೊತ್ತಾಗುತ್ತೆ ಎಷ್ಟೇ ಸರಿ ಏನೇನು ಮಾತಾಡಿದ್ರಂತ. ಪ್ರತಿಯೊಂದು ವಿಷಯದಲ್ಲಿ ಹಸ್ತಕ್ಷೇಪ ಮಾಡ್ತಿರ್ತಕ್ಕಂಥ ಚಂದ್ರಪ್ಪನವರು ಮತ್ತೆ ಡಿ ಸುಧಾಕರ್ ಅವರು ಇದು ಫುಲ್ ದೋಸ್ತಿ ಸರ್, ಒಳ ಒಪ್ಪಂದ.
ಒಳ ಒಪ್ಪಂದ.
ಇವರು ಇಲ್ಲಿ ಬಿ ಜೆ ಪಿ ಸದಸ್ಯರು, ಅಲ್ಲಿ ಕಾಂಗ್ರೆಸ್ ಮಿನಿಸ್ಟ್ರು, ಸರ್ಕಾರದಲ್ಲಿ ಒಬ್ಬರು ಮಿನಿಸ್ಟ್ರು ಅಂಥವ್ರು ಇಬ್ರು ಒಳ ಒಪ್ಪಂದಾಗಿ ಇಲ್ಲಿ ಎಲ್ಲ ಚುನಾವಣೆಗಳಲ್ಲೂ ಯಾವುದೇ ಕಾಮಗಾರಿ ಇನ್ನೊಂದು ಮತ್ತೊಂದಂದ್ರೆ ಏ ಸುಧಾಕರ್ ಅದಾರೆ ಮಿನಿಸ್ಟ್ರು, ನಾನು ಹೇಳ್ದಂಗೆ ಕೇಳೋದು ಅಂತ ಇವ್ರು ಹೇಳೋದು. ಅವರು ಮೆಲ್ಲಕ್ಕೆ ನಮ್ಮ ಎದುರಿಗೆ ಎಲ್ಲ ಪಕ್ಷ ಬಲಪಡಿಸ್ಬೇಕು, ನೀವೆಲ್ಲ ಅದನ್ನು ಮಾಡ್ಬೇಕು ಅನ್ನೋದು ಒಳಗೊಳಗೆ ಇಲ್ಲಿ ಚಂದ್ರಪ್ಪಗೆ ಪ್ರತಿಯೊಂದು ವಿಚಾರದಲ್ಲೂ ಸಪೋರ್ಟ್ ಮಾಡ್ತಾರೆ ಸರ್. ಇಂಥವು ಅನೇಕ ಉದಾಹರಣೆಗಳಿದಾವೆ, ಒಂದು ಎರಡಲ್ಲ. ಯಾರು ಮಾನ್ಯ ಸುಧಾಕರ್ ಅವರು ಮಂತ್ರಿ ಆದಾಗಲಿಂದ ಇಲ್ಲೇವರೆಗೂ ಚಂದ್ರಪ್ಪ ಮತ್ತು ಬಿ ಜೆ ಪಿಗೂ ಒಳ ಒಪ್ಪಂದ ಮಾಡ್ಕೊಂಡು ಪ್ರತಿಯೊಂದು ವಿಷಯದಲ್ಲೂ ಹಸ್ತಕ್ಷೇಪ ಮಾಡ್ತಾರೆ ಸರ್ ಸುಧಾಕರ್ ಅವರು.
ಬಗರ್ ಹುಕುಂ ಕಮಿಟಿ.
ನಾನು ಇದರಲ್ಲಿ ಎಲ್ಲ ಕಮಿಟಿಗಳಲ್ಲೂ ಸಹಿತ ಸುಧಾಕರ್ ಅವರು ಲೆಟರ್ ಕೊಡ್ತಾರೆ ಚಂದ್ರಪ್ಪ ಅವರಿಗೆ, ಇಂತಿಂಥದಕ್ಕೆ ಶಿಫಾರಸು ಮಾಡಂತ.
ಬಗರ್ ಹುಕುಂ ಕಮಿಟಿ.
ನಾವು ಅದನ್ನೆಲ್ಲ ಅಬ್ಜೆಕ್ಷನ್ ಮಾಡಿಸಿ ಸರ್ಕಾರದ ಮಟ್ಟದಲ್ಲಿ ಅವನ್ನ ಕ್ಯಾನ್ಸಲ್ ಮಾಡಿ ಬಗರುಕುಂ ಕಮಿಟಿ ಸುಧಾಕರ್ ಅವರು ಚಂದ್ರಪ್ಪರ ಲೆಪ ಲೆಟರ್ ಮೇಲೆ ಶಿಫಾರಸು ಮಾಡಿ ಬಿಜೆಪಿ ಸದಸ್ಯರನ್ನ ನಾಮನಿರ್ದೇಶನ ಮಾಡ್ಸಕ್ಕೆ ಸುಧಾಕರ್ ಅವ್ರು ಮಾಡ್ತಾರೆ ಅನ್ನೋದಾದ್ರೆ ಇದು ಯಾವ ಲೆಕ್ಕ? ಯಾವ ತರ ಕಾಂಗ್ರೆಸ್ ಪರವಾಗಿ ಸುಧಾಕರ್ ಅವ್ರು ಕೆಲಸ ಮಾಡ್ತಾರೆ? ಏನೋ ಏನೋ ಒಂದ್ಸರಿ ಮಿನಿಸ್ಟರ್ ಆಗಿದ್ರು ಬಿಜೆಪಿಯಲ್ಲಿ, ಅದನ್ನೆಲ್ಲ ಲಿಂಕ್ ಇಟ್ಕೊಂಡು ಏನು ಬಿಜೆಪಿ ಪರವಾಗಿ ಒಳ ಒಳಗೆ ಕೆಲಸ ಮಾಡ್ತಾರೋ ಗೊತ್ತಿಲ್ಲ ನಮಗೆ. ಆದ್ರೆ ಇದ್ರ ಬಗ್ಗೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಉತ್ತರ, ಒಂದು ಕ್ವಶನ್ ಕೇಳ್ತೀನಿ ಸರ್ ನಾನು. ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಡಿ ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿಯನ್ನು ಕೊಟ್ಟಿದ್ರಿ. ಇವರು ಬಿಜೆಪಿ ಪರವಾಗಿ ಹೊಳಲ್ಕೆರೆ ತಾಲೂಕಿನಲ್ಲಿ ಫುಲ್ಲು ಸಪೋರ್ಟ್ ಇದೆ ಅಂಥವ್ರ ಬಗ್ಗೆ ನೀವು ಅದು ಯಾವ ರೀತಿ ಶಿಸ್ತು ಕ್ರಮ ಕೈಗೊಳ್ತಿರೋ ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳಿಲ್ಲ ಅನ್ನೋದಾದ್ರೆ ಆ ಸುಧಾಕರ್ ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಏನದಾರೋ ಅವ್ರ ಬಗ್ಗೆ, ಅವ್ರ ವಿರುದ್ಧ ಅಸಮಾಧಾನ ಇದೆ, ಅವ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಹೊಳಲ್ಕೆರೆ ತಾಲೂಕಿನಲ್ಲಿ ನಮ್ಮ ಸಚಿವರಾದಂಥ ಮಾನ್ಯ ಆಂಜನೇಯ ಸಾಹೇಬ್ರನ್ನ, ಮಾಜಿ ಸಚಿವರಾದಂಥ ಆಂಜನೇಯ ಸಾಹೇಬ್ರನ್ನ ವಿಚಾರ ಮಾಡಿ ಅವ್ರನ್ನ ಡೈರೆಕ್ಷನ್ ತಂದು ನಾವಿಲ್ಲಿ ಸ್ಟ್ರೈಕ್ ಮಾಡೇ ಮಾಡ್ತೀವಿ. ನಾವು ಹೊಳಲ್ಕೆರೆ ತಾಲೂಕು ಬಂದು ಆಗ್ಬೋದು ಅಥವಾ ಏನೋ ಅಂತ ನಾವು ಚರ್ಚೆ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬರಿಗೆ ಈ ಕೂಡಲೇ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ, ಇಲ್ಲ ಪಕ್ಷದ ಇದು ಯಾವುದೋ ಸಚಿವ ಸ್ಥಾನದಿಂದ ಅವ್ರನ್ನ ತೆಗೆದಾಕಿ ಬೇರೆಯವ್ರನ್ನ ಯಾರನ್ನಾರು ಮಾಡ್ರಿ. ಈ ರೀತಿ ನಮ್ಮ ಆಗ್ರಹ ಇದೆ.